SION kannada ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರದ ಚರ್ಚೆಗೆ, ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ವಿಶ್ಲೇಷಣೆ ಕರ್ನಾಟಕದ ಏನು ಪ್ರಮುಖವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥ ಕರ್ನಾಟಕದಲ್ಲಿ RSSನ ಚಟುವಟಿಕೆಗಳನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ ಹೇಳಿಕೆ. ಸೊ ಈ ಹೇಳಿಕೆ ಬೆನ್ನಲ್ಲೇ ಪ್ರಿಯಾಂಕ್ ಖರ್ಗೆ ಅವರನ್ನ ವ್ಯಕ್ತಿಗತವಾಗಿ, ವೈಯಕ್ತಿಕವಾಗಿ ಮತ್ತು ಅವರ ಕುಟುಂಬವನ್ನ, ಸ್ನೇಹಿತರನ್ನ ಎಲ್ಲರನ್ನೂ ಕೂಡ ಟೀಕೆ ಮಾಡ್ತಕ್ಕಂಥ, ಅವರಿಗೆ ಪ್ರಾಣ ಬೆದರಿಕೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇತ್ತು. ಈ ದೇಶದಲ್ಲಿ, ಈ ದೇಶ ಎಸ್ಪೆಷಲಿ ಈ ದೇಶದಲ್ಲಿ ನಾನು ಆಗ್ಲೇ ನಿನ್ನೆ ಕೂಡ ಹೇಳಿದ್ದೆ, ಈ ದೇಶದಲ್ಲಿ ಯಾವ ರೀತಿ ವಾತಾವರಣ ಇದೆ ಅಂತಂದ್ರೆ, ಪ್ರಮುಖವಾಗಿ ಇಲ್ಲಿ ಇರ್ತಕ್ಕಂಥ ವಾತಾವರಣ ಏನು ಅಂತಂದ್ರೆ, ನಾವು ತುಂಬಾ ಅಸಹಿಷ್ಣುಗಳು. ನಾವು ಏನು ಆಕ್ಷನ್ಗೆ ರಿಯಾಕ್ಷನ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಆಕ್ಷನ್ಗೆ ರಿಯಾಕ್ಷನ್ ಇರುತ್ತೆ ಅಂತ ಹೇಳ್ತಾರೆ. ನಾನಾಗ್ಲೇ ನಿನ್ನೆ ಹೇಳಿದ್ದೆ ಬಾವಿ ಕಪ್ಪೆಗಳು ಅಂತ ಹೇಳಿ. ಬಾವಿ ಕಪ್ಪೆಗಳ ಕತೆ ನಿಮ್ಗೆ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು. ಯಾರು ಬಾವಿ ಕಪ್ಪೆಗಳು? ಬಾವಿ ಕಪ್ಪೆಗಳು ಯಾರು? ಯಾರು? ನಾನು ಸಮುದ್ರ ಕಪ್ಪೆಗೆ, ನಾನು ಎಲ್ಲಿಂದ ಬಂದೆ? ಸಮುದ್ರದಿಂದ ಬಂದೆ ನೀನು. ಸೊ ಅದು ನನ್ನ ಬಾವಿಗಿಂತ ದೊಡ್ಡದಿದೆಯಾ ಸಮುದ್ರ? ಬಾವಿಗೂ ಸಮುದ್ರಕ್ಕೆ ಹೋಲ್ಸೋಕೆ ಸಾಧ್ಯವಂದ್ರೆ ಇಲ್ಲ ಇಲ್ಲ, ನನ್ನ ಬಾವಿಗಿಂತ ಯಾವ್ದು ದೊಡ್ಡ ಇರೋಕ್ ಸಾಧ್ಯವೇ ಇಲ್ಲ. ಸೊ ಇವತ್ತು ಇದು ಈ ಬಾವಿ ಕಪ್ಪೆಗಳ ಸ್ಥಿತಿ ನಮ್ದಾಗಿದೆ. RSS ದೇಶಭಕ್ತಿ ಸಂಸ್ಥೆ ಅಂತ ಹೇಳಿ RSSನ ಕಾರ್ಯಕರ್ತರು ಮಾತ್ರ ದೇಶಭಕ್ತರು, ಉಳಿದವರು ದೇಶದ್ರೋಹಿಗಳು ಅಂತ ಹೇಳ್ತಕ್ಕಂಥ ವಾತಾವರಣ. ಮತ್ತವರು ಕಾಕಿ ಪ್ಯಾಂಟು, ಬಿಳಿ ಶರ್ಟು, ಕರಿ ಟೋಪಿ ಹಾಕೊಂಡು ವ್ಯಾಯಾಮ ಮಾಡ್ತಕ್ಕಂಥದ್ದು, ಪಥಸಂಚಲನೆ ಮಾಡ್ತಕ್ಕಂಥದ್ದು. ಈಗಾಗಲೇ ನಾನು ನೆನ್ನೆ ಹೇಳಿದೆ, ಇದು ತಮಿಳುನಾಡು ಇದಕ್ಕೆ ಬ್ಯಾನ್ ಮಾಡಲಾಗಿದೆ. ಕರ್ನಾಟಕ ಸರ್ಕಾರ what is the status ಅನ್ನೋದು ಕೂಡ ಇನ್ನೂ ಸ್ಪಷ್ಟ ಇಲ್ಲ. ಮತ್ತು ಪ್ರಿಯಾಂಕ್ ಖರ್ಗೆ ಇದನ್ನ ಟೀಕೆ ಮಾಡಿದಕ್ಕೆ, ಇವತ್ತು ಇದನ್ನ ಟೀಕೆ ಮಾಡೋದಕ್ಕೆ ಅಲ್ಲಿ ಉತ್ತರ ಕೂಡ ಅವ್ರಿಗೆ ಹೇಗೆ, ಅವ್ರಿಗೆ ಅವರನ್ನ ಎಷ್ಟು ಮಟ್ಟಿಗೆ ಅವರನ್ನ ಅವ್ರಿಗೆ ಬೆದರಿಕೆ ಹಾಕ್ಲಾಯ್ತು ಅಂತ ಹೇಳಿ ಸ್ವತಃ ಪ್ರಿಯಾಂಕ್ ಖರ್ಗೆ ಅವರೇ ಒಂದು ವಿಡಿಯೋನ ಬಿಡುಗಡೆ ಮಾಡಿದ್ದಾರೆ. ಸೊ ಆ ವಿಡಿಯೋದಲ್ಲಿ ಏನಿತ್ತು ಅಂತ ಹೇಳಿ ನಿಮಗೆ ಕೇಳಿಸ್ತೀನಿ ನೋಡಿ.
RSS ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ?
तू कौन है?
तू तेरे जैसा औलाद, तेरा जैसा औलाद निकला है ना इंडिया में, बहनचोद। हाँ?
क्या प्रॉब्लम क्या है तुम्हारा?
हर दिन वो, हाँ?
प्रॉब्लम क्या है तुम्हारा?
RSS के बारे में तो बोलने का तेरी औकात है बहनचोद?
तेरी औकात है क्या?
हाँ, अब मेरे औकात है, मैं RSS का जुड़ा हुआ। मेरे RSS जो है ना 100 साल के, ये प्रियंका तू है ना बहनचोद, तू अभी पैदा हुआ है, 30, 35, 4, 40 साल तेरा उम्र हुआ है। हाँ, तेरे बाप को बोलने को नहीं आता बहनचोद, वो राहुल गांधी को वो प्रियंका गांधी बोलता है। हाँ? राहुल गांधी को सही हुआ बोलता है, तेरे बाप को।
यही सीख है क्या? ये सब जो गाली, एक मिनट, एक मिनट सुनो, ये सब जो गाली बक रहे हो ना, यही आपका सीख है?
हाँ।
RSS का सीख यही है क्या? यही सिखाते आपको RSS शाखा में?
मतलब शाखा में मैं जुड़ा नहीं हूँ मैं।
नहीं, नहीं, बोलो, RSS शाखा, अरे भाई, एक मिनट ठहरो।
अरे भाई, तेरी बात,
RSS शाखा में ऐसे ही सिखाते हैं क्या? हाँ, ये किसका, ये, अरे ठहरो, अरे ठहरो भाई।
अरे पहली बात मेरी सुन, मादरचोद।
हाँ, ये आपको शाखा में सिखाते हैं, मोहन भागवत जी सिखाते हैं? हाँ?
अरे तेरी माँ,
कौन, BL Santosh जी सिखाते हैं?
अरे भाई, तो पहले मेरी बात सुन, पहली बात तो सुनते जा, बात सुनने की औकात रखते जा बहनचोद।
ಇಲ್ಲ, ಇಲ್ಲ, ಕೇಳಿ.
मैं RSS का जुड़ा हुआ हूँ, लेकिन मैं हिंदू हूँ।
अरे ठहरो, तुमको
ए, तेरी माँ की चूत, तेरे जैसे हर चोद तेरे माँ को पूजने वाले के नहीं है। हाँ?
तो ये सब सीख
तू तेरा जैसा जो प्रियंका, तेरा प्रियंका खड़गे को कितने दिन चोद के निकला रे? तो ये मुसलमान के बारे में बात करता है, हिंदू के बारे में गलत बात करता है।
नहीं, अभी ये जो आप भाषा बात कर रहे हैं, आपको RSS सिखाता है क्या? ये शाखा में सिखाते हैं आपको? हाँ?
अरे तेरी माँ की चूत, ये जो खड़गे जो बोलता है, तेरा राहुल गांधी।
ಸೊ ಇದು ಪ್ರಿಯಾಂಕ್ ಖರ್ಗೆ ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಆಡಿಯೋ. ಸೊ ಇಲ್ಲಿ ಯಾರು ಮಾತನಾಡೋರು? ಸಚಿವರಿಗೆ ಫೋನ್ ಮಾಡಿ ಈ ರೀತಿ ಬೆದರಿಕೆ ಹಾಕೋದಕ್ಕೆ ಸಾಧ್ಯವಾ? ಈ ಪ್ರಶ್ನೆ. ಸಚಿವರಿಗೆ ಈ ರೀತಿ ಪ್ರಶ್ನೆ ಬೆದರಿಕೆ ಹಾಕಕ್ಕೆ ಸಾಧ್ಯ? ಈಗ ನಾವು ಜರ್ನಲಿಸ್ಟ್ಗಳು, ನಾವೇ ಅವರನ್ನ ಭೇಟಿ ಮಾಡೋಕ್ಕಾಗಲ್ಲ, ನಾವು ಫೋನ್ ಅವ್ರು ಕೂಡ ತಗೊಳ್ಳಲ್ಲ. ಈಗ journalist, senior journalist and editor in chief ನಾನು ಈ ಚಾನಲ್ಗೆ. ಸೊ ನಾನು ಕೂಡ ಅವ್ರು ಏನೇನೋ ಭೇಟಿ ಮಾಡೋಕ್ಕಾಗಿಲ್ಲ. ಸೊ ಅವರು ಈ ನಂಬರ್ ಏನು ಡಿಸ್ಪ್ಲೇ ಮಾಡ್ತಾರೆ, ಆ ನಂಬರ್ ನಮಗೂ ಗೊತ್ತಿಲ್ಲ. ಸೊ ಇಂಥ ನಂಬರ್ ಅಂದ್ರೆ ಅವರಿಗೆ ಹೆದರಿಸ್ತಾರೆ ಅಂತಂದ್ರೆ, ನೀವು, ನಾನಿವತ್ತೊಂದು ಟ್ವೀಟ್ ಮಾಡಿದೆ ನಮ್ಮ ಚಾನಲಿಂದ, ನೀವು ನೋಡ್ಬೋದು, ನಾನು ನಮ್ಮ ಚಾನಲಿಂದ ಟ್ವೀಟ್ ಮಾಡಿದ್ದೀವಿ. ಏನಂತಂದ್ರೆ, ಸೊ RSSನ ಸಿದ್ಧಾಂತವನ್ನ ಒಪ್ಪದೇ ಇದ್ರೆ RSS ನ ಸಿದ್ಧಾಂತನ ಒಪ್ಪದೇ ಇದ್ರೆ, RSS ನ ದ್ವಿರಾಷ್ಟ್ರ ಸಿದ್ಧಾಂತನ ಒಪ್ಪದೇ ಇದ್ರೆ, RSS ನ ಹಿಂದೂ ರಾಷ್ಟ್ರ ಸಿದ್ಧಾಂತನ ಒಪ್ಪದೇ ಇದ್ರೆ, RSS ನ ಈ ರಾಷ್ಟ್ರದಲ್ಲಿ ಹಿಂದೂಗಳು ಮಾತ್ರ ಇರಬೇಕು, ಬೇರೆ ಯಾರು ಬದುಕಬಾರ್ದು, ಇರಬಾರ್ದು ಅನ್ನೋ ಸಿದ್ಧಾಂತನ ಒಪ್ಪದೇ ಇದ್ರೆ ಮಹಾತ್ಮ ಗಾಂಧಿ ಕೊಲೆ ಆಗ್ತಾರೆ. ಮಹಾತ್ಮ ಗಾಂಧಿ ಕೊಲೆ ಆಗ್ತಾರೆ. ನಂತರ ಈಗ ನಾವು ನೋಡಿದ್ದು ಮಹಾತ್ಮ ಗಾಂಧಿ ಹಳೆಯದು 1947 ಅಂತ ಇಟ್ಕೊಳ್ಳಿ, 48 ಅಂತ ಇಟ್ಕೊಳ್ಳಿ. ಈಗ ಯಾರು? ದಾಬೋಲ್ಕರ್, ಪನ್ಸಾರೆ, ಎಂಎಂ ಕಲಬುರ್ಗಿ ಅವ್ರು ಕೊಲೆ ಆಗ್ತಾರೆ. ಗೌರಿ ಲಂಕೇಶ್ ಕೊಲೆ ಆಗ್ತಾರೆ. ಗೌರಿ ಲಂಕೇಶ್ ಕೊಲೆ ಆಗ್ತಾರೆ. ಮತ್ತೆ ಒಂದು ಮಾತಿನ ಓಗದಲ್ಲಿ ನಿಮ್ ದೇವ್ರನ್ನೇ ಹೋಗಿ ಕೇಳ್ಕೊಳ್ರಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಹೇಳಿದ್ದಕ್ಕೆ ಸುಪ್ರೀಂ ಕೋರ್ಟ್ ಜಸ್ಟಿಸ್ಗೆ, ಚೀಫ್ ಜಸ್ಟಿಸ್ಗೆ ಚಪ್ಪಲಿ ಏಟು. RSS ಸಿದ್ಧಾಂತವನ್ನ ಒಪ್ಪದೇ ಇದ್ರೆ, ಕ್ರಿಟಿಸೈಸ್ ಮಾಡಿದ್ರೆ ಸೊ ಅವರನ್ನ ಗುಂಡು ಹೊಡೆದು ಕೊಲ್ತಾರೆ. ಬೇಕಾದಷ್ಟು ಉದಾಹರಣೆಗಳನ್ನ ನೋಡ್ತೆ ಹೇಳಿದೆ ನಿಮ್ಗೆ. ಮತ್ತು ಚಪ್ಪಲಿ ಹೊಡಿತಾರೆ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಫೋನ್ ಮಾಡಿ ಬೆದರಿಸ್ತಾ ಇದ್ದಾರೆ. ಸೊ ಇದೇನು ಅಂತ ಹೇಳಿ ಇದು ನಾವು ಪ್ರಶ್ನೆ ಕೇಳ್ತಕ್ಕಂಥದ್ದು. ಮತ್ತು RSS ಮೆರವಣಿಗೆ ಮಾಡ್ತಾ ಇದೆ, ಮಾಡ್ಲಿ ಮಾಡ್ಲಿ, ಪಥಸಂಚಲನ ಮಾಡ್ತಾ ಇದೆ, ಮಾಡ್ಲಿ, there is no objection. ಆದ್ರೆ ಏನು ಪ್ರಿಯಾಂಕ್ ಖರ್ಗೆ ಹೇಳಿದ್ದು, ಸಾರ್ವಜನಿಕ ಸ್ಥಳಗಳಲ್ಲಿ, government places, schools, parks, temples, ಅಂದ್ರೆ ಸಾರ್ವಜನಿಕ ಸ್ಥಳಗಳು ಮಾಡಬಾರ್ದು. ಕೋಲ್ ಹಿಡ್ಕೊಂಡು ಹೋದ್ರು ಜನ ಹೆದರ್ಕೋತಾರೆ, ಭಯ ಬೀಳ್ತಾರೆ. RSS ಒಂದು ರಾಜಕೀಯ ಸಂಘಟನೆಯಾಗಿ ಉಳಿದಿದೆ. ಅದೊಂದು ಸಾಂಸ್ಕೃತಿಕ ವೇದಿಕೆ ಆಗಲಿ ಅಥವಾ ನೈತಿಕ ವೇದಿಕೆ ಆಗಲಿ ಅಲ್ಲ ಅದು ಅನ್ನೋದು. ಯಾಕೆ ಅದನ್ನು ಹೇಳ್ತೀವಿ ಅಂತಂದ್ರೆ, RSS ಎಲ್ಲೂ ಕೂಡ ರಿಜಿಸ್ಟರ್ ಆಗಿಲ್ಲ. ಇದು ಬಹಳ ದಿನಗಳಿಂದ ಹೇಳ್ತಾನೆ ನೀವು, ರಿಜಿಸ್ಟರ್ ಆಗಿಲ್ಲ, ನಂಬರ್ 1. ನಂಬರ್ 2, ನೀವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಎಲ್ಲೇ ನೀವು ಪ್ರತಿಭಟನೆ ಮಾಡಬೇಕು ಅಂತಂದ್ರೆ, ಒಂದು ಮೆರವಣಿಗೆ ತೆಗಿಬೇಕು ಅಂತಂದ್ರೆ ನೀವು ಅದಕ್ಕೆ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ತಗೋಬೇಕು. ನಾವು ಇಷ್ಟು ಗಂಟೆಗೆ ಇಲ್ಲಿ ಸೇರ್ತೀವಿ, ಇಷ್ಟು ಜನ ಸೇರ್ತೀವಿ, ಹೀಗೆ ಅಂತ ಹೇಳಿ ಪರ್ಮಿಷನ್ ತಗೋಬೇಕು. RSS ಪಥಸಂಚಲನೆ ಮಾಡಬೇಕಾದ್ರೆ, RSS ಈ ಎಲ್ಲಾ ಜಾಗಗಳಲ್ಲಿ, ನಾನು ಮೇಲೆ ಹೇಳಿದ ಜಾಗಗಳಲ್ಲಿ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಂಡಿರ್ತಾರಾ? ತಗೊಂಡಿರಲ್ಲ. ಯಾಕೆ ತಗೊಂಡಿರಲ್ಲ? ಯಾಕೆ ಅಂತಂದ್ರೆ they never agree Indian constitution, they never agree Indian laws.
ಭಾರತದ ಕಾನೂನು, ಭಾರತದ ಸಂವಿಧಾನ, ಭಾರತದ ಪ್ರಜಾಪ್ರಭುತ್ವ, ಭಾರತದ ಪೊಲೀಸ್ ವ್ಯವಸ್ಥೆ, ಭಾರತದ ತ್ರಿವರ್ಣ ಧ್ವಜ, ಭಾರತದ ಅಶೋಕ ಸ್ತಂಭ, ಭಾರತದ ಸಂವಿಧಾನ ಇವ್ಯಾವುದನ್ನು ಇವರು ಒಪ್ಪೋದಿಲ್ಲ, ನಂಬಿಕೆ ಇಲ್ಲ. ಇವರು ಯಾವತ್ತು ಪೊಲೀಸ್ ಸ್ಟೇಷನ್ಗೆ ನಮಗೆ ಈ ರೀತಿ ನಾವು ಮೆರವಣಿಗೆ ತೆಗಿತಾ ಇದೀವಿ, ಈ ರೀತಿ ನಾವು ಪಥಸಂಚಲನೆ ಮಾಡ್ತಾ ಇದೀವಿ, ಈ ರೀತಿ ಬೈಠಕ್ಗಳನ್ನ ಮಾಡ್ತಾ ಇದೀವಿ ಅಂತ ಹೇಳಿ ಯಾರಾದ್ರೂ ಪೊಲೀಸ್ ಸ್ಟೇಷನ್ಗೆ ಇವರು ಹೋಗಿ ಒಂದು ಪರ್ಮಿಷನ್ ತಗೊಂಡಿರ್ತಾರ? ತಗೊಂಡಿರಲ್ಲ. ಯಾಕೆ ತಗೊಂಡಿರಲ್ಲ ಅಂದ್ರೆ because ಅವ್ರಿಗೆ ನಾವು ತಗೋಬೇಕು ಅಂತ ಅನ್ಸಲ್ಲ. ಯಾಕೆ ಅನ್ಸಲ್ಲ ಅಂದ್ರೆ they never respect, they never agree, they never agree the all these. They are the above the law, they are the above the law. ಇದನ್ನ ಯಾರು ಕೂಡ ನಾವು ಕೇಳ್ತಾ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ, ಸಾಮಾನ್ಯ ನಾಗರಿಕ, ಸಾಮಾನ್ಯ ಯಾವುದೇ ಒಂದು ಸಂಸ್ಥೆ, ರಾಜಕೀಯ ಪಕ್ಷ ಆಗಿರ್ಲಿ, ಯಾವುದೇ ಈವನ್ ಬಿಜೆಪಿ ಪಕ್ಷ ಕೂಡ ರ್ಯಾಲಿ ಮಾಡ್ಬೇಕು ಅಂದ್ರೆ ಅಲ್ಲಿಯ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಪರ್ಮಿಷನ್ ತಗೊಂಡಿರ್ಬೇಕು. ಇಷ್ಟು ಗಂಟೆ ಇಷ್ಟು ಗಂಟೆ ಪ್ರಶ್ನೆ ಮಾಡ್ತೀವಿ ಅಂತ ಹೇಳಿ ತಗೊಂಡಿರ್ಬೇಕು. ಆದ್ರೆ ಯಾಕೆ RSS ತಗೊಳಲ್ಲ? ಇದನ್ನ ಯಾವುದೇ ಪತ್ರಕರ್ತ, ಯಾವುದೇ ಚಾನಲ್, ಯಾವುದೇ ಮೀಡಿಯಾ ಪ್ರಶ್ನೆ ಕೇಳ್ತಾ ಇಲ್ಲ. ಇವತ್ತು ಸಂಜೆ ಈಗ 9:56, 8:56ರಲ್ಲಿ, 8:56, 8:30ರಲ್ಲಿ ನಾವು ಕೇಂದ್ರ ಸಚಿವ ಸೋಮಣ್ಣ ಅವ್ರನ್ನ ನಾವು ಒಂದು ಅವರನ್ನ ಮಾತಾಡಿಸೋ ಅವಕಾಶ ಸಿಕ್ತು. ಪಾಲ್ನೇತ್ರ ಅವರ ಸನ್ಮಾನ, ಅಭಿವೃದ್ಧಿ ಸನ್ಮಾನ ಸಂದರ್ಭದಲ್ಲಿ ಆದ ನಂತರ ಅವರು ಮಾತನಾಡ್ತಾ ಇದ್ರು. ಸೊ ಸುದ್ದಿಗಾರರ ಜೊತೆ ಮಾತನಾಡ್ತಾ ಅವ್ರಿಗೆ ನಾವು ಇದೇ ಪ್ರಶ್ನೆ ಕೇಳ್ದ. ಸೊ ಆ ಪ್ರಶ್ನೆಗೆ ಅವ್ರು ಏನ್ ಹೇಳ್ತಾರೆ, ಏನ್ ಉತ್ತರ ಕೊಡ್ತಾರೆ, ಅವರು ಉತ್ತರ ಕೊಟ್ಟಿದ್ ಏನು ಅಂತ ಹೇಳಿ ಒಂದು ಬೈಟ್ ಇದೆ ನೋಡಿ.
RSS ban ಮಾಡ್ತೀವಿ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ.
ನಿನ್ನೆ ತಾನೇ ಹೇಳಿದ್ದೀನಪ್ಪ, ಪ್ರಿಯಾಂಕ ಖರ್ಗೆ ಅವರಿಗೆ ಎಲ್ಲೋ ಒಂದು ಕಡೆ ಅಧಿಕಾರ ಯಾರಿಗೂ ಸಿಗದೆ ಹೋದ್ರಷ್ಟು ಅಧಿಕಾರ ಸಿಕ್ತು. ಆ ರೀತಿ ಮಾತನಾಡ್ತಕ್ಕಂಥದ್ದಕ್ಕೆ ಅವ್ರ ನಡವಳಿಕೆನೇ ಒಂಥರ ಬೇಸರಿಕೆ ಆಗಿದೆ. ಅವ್ರ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಅನ್ನೋದು ಬಿಟ್ಟರೆ ಅವರಲ್ಲಿ ಇರ್ತಕ್ಕಂಥ ಅರ್ಹತೆ ಏನು ಅನ್ನೋದ್ರ ಬಗ್ಗೆ ಅವರೇ ಪ್ರಶ್ನೆಗಳ
ಇದು ಒಂದು ಕೆಲವು ಅಂದ್ರೆ ನೇರ ಸಂಪರ್ಕದ ಒಂದು
ಆ S
ಕೆಲವು ಮಾತುಗಳು ನಮ್ಗೆ ಸ್ಪಷ್ಟವಾಗಿ ಕೇಳಿಸ್ತಲ್ಲ, ಆದ್ರೆ ನಿಮಗೆ ಇದು ಪ್ರತ್ಯೇಕವಾಗಿ ಹಾಕ್ತೀವಿ. ಏನು ಸೋಮಣ್ಣ ಏನಂತ ಹೇಳಿದ್ರು ಅಂದ್ರೆ, ಸೋಮಣ್ಣ ಅವರೇ ಹೇಳಿದ ಮಾತೇನು ಅಂತಂದ್ರೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವುದೇ ಅರ್ಹತೆ ಇಲ್ಲ, ಖರ್ಗೆ ಅವರ ಪುತ್ರ ಅನ್ನೋ ಬಿಟ್ರೆ ಅವ್ರಿಗೆ ಯಾರಿಗೂ ಅರ್ಹತೆ ಇಲ್ಲ, ಅವರೇ ಸಚಿವರಾಗಿರೋದ್ರಿಂದ ಅವ್ರ ಹತ್ರ ಅವ್ರಿಗೆ ಎಲ್ಲಾ ಮಾಹಿತಿಗಳಿರ್ತವೆ ಮತ್ತು ಅವ್ರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇರುತ್ತೆ. ಸೊ ಅವರು ತನಿಖೆ ಮಾಡಿಸ್ಬೋದಾಗಿತ್ತು, ಯಾರ ಹತ್ರನ ಅವ್ರ ಕಡೆಯವರೇ ಫೋನ್ ಮಾಡಿಸಿ ಈ ತರ ಬೈಸಿ ಹೇಳ್ತಾ ಇದಾರೆ ಅಂತೇಳಿ. ಅಂದ್ರೆ how the BJP tactics, how the RSS tactics. So same thing Somanna is disclosing. So ಇದನ್ನ ಅವರು ಹೇಳ್ತಾರೆ, ಇದನ್ನ ಈ ರೀತಿ ನಡೀತಾ ಇರ್ಬೋದು ಹೀಗೆ ಅಂತ ಹೇಳಿ. ಸೊ ಇಲ್ಲಿ ಸೋಮಣ್ಣ ಅವರ ಮಾತುಗಳನ್ನ ಇನ್ನು ಪ್ರತ್ಯೇಕವಾಗಿ ವಿಡಿಯೋದಲ್ಲಿ ನೀವು ನೋಡಿರ್ತಾರಂತೆ. ಸೊ ಅದು ಅವರ ವಿಚಾರ ಕೂಡ ನೀವು ನೋಡ್ಬೋದು. ಇಲ್ಲಿ ಗಮನಿಸಬೇಕಾದ ನಾವೇನು ಅಂತಂದ್ರೆ, ಇಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಏನ್ ಗಮನಿಸ್ಬೇಕು ಅಂತಂದ್ರೆ, ಇದು ಸೋಮಣ್ಣ ಆಗ್ಲಿ ಯಾವುದೇ ಬಿಜೆಪಿ ನಾಯಕರು ಯಾವುದಕ್ಕೂ ಸ್ಪಷ್ಟ ಉತ್ತರ ಕೊಡ್ತಾ ಇಲ್ಲ. ಸೊ ಈ ಉತ್ತರ ಕೊಡ್ತಾ ಇಲ್ಲ ಅನ್ನೋ ಸಂದರ್ಭದಲ್ಲಿ ನಾವು ನಮಗ್ ಬಂದಿರತಕ್ಕಂಥ ಮಾಹಿತಿ ಅಂದ್ರೆ ನಾವು ಹೇಳ್ತಕ್ಕಂಥ ಮಾತುಗಳೇನು ಅಂತಂದ್ರೆ, ಸೊ ಈ ಒಂದು ಸಮಯದಲ್ಲಿ ಅಂದ್ರೆ ಈ ಸಮಯದಲ್ಲಿ ಸೋಮಣ್ಣ ಆಗ್ಲಿ ಬೇರೆ ಯಾರೇ ಆಗ್ಲಿ ಏನ್ ಹೇಳ್ತಾರೆ, ಏನ್ ಮಾತನಾಡ್ತಾರೆ ಅಂತ ಅನ್ನೋದು ನಾವು ಬಹಳ ಸ್ಪಷ್ಟವಾಗಿ ಗಮನಿಸಿದ್ರೆ, ಸೊ ಅವ್ರ ಮಾತುಗಳು ಕೂಡ ಬಹಳ ಸ್ಪಷ್ಟವಾಗಿರ್ತವೆ ಮತ್ತು ಅವರು ಯಾವ
ದೇಶ ಈ ದೇಶ
ಕೊಡೋದಿಲ್ಲ. ಸೊ ನಮ್ ನೇರ ಸಂಪರ್ಕ ಸಾಧ್ಯ ಇಲ್ಲ ಅಂದ್ರೆ ಬೇರೆ ನೋಡ್ಬೋದು ನೀವು ವಿಡಿಯೋನ.
ದಾರಿ
ಸೊ ಅದು ಮತ್ತೆ ಹಾಕ್ತೀವಿ. ಸೋಮಣ್ಣ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳೋದಿಲ್ಲ, ಅಂದ್ರೆ ನಾವ್ ಏನ್ ಮಾಡ್ತಾ ಇದೀವಿ, ಸೊ ಏನ್ ನಡೀತಾ ಇದೆ ಅಂತ ಕೂಡ ಒಂದು ಹೇಳೋದಿಲ್ಲ. ಸೊ ಈ ಹೇಳೋದಿಲ್ಲ ಅಂತ ಅಂದಾಗ ಸೊ ಅವ್ರಿಗೆ ಗಮನಿಸ್ಬೇಕಾದ ನಾವೇನು ಅಂತಂದ್ರೆ, ಸೊ ಯಾಕೆ ಸೋಮಣ್ಣ ಈ ರೀತಿ ಮಾತನಾಡ್ತಾ ಇದಾರೆ? ಮತ್ ನಾನು ಆಗ್ಲೇ ಕೇಳಿದೆ, ಅಲ್ಲಿ ಪ್ರಶ್ನೆ ಈಗ ನಾವು ಕೇಳ್ಬೇಕಾಗಿತ್ತು, ನಾವು ಅಲ್ಲೇ ಸ್ಥಳದಲ್ಲೇ ಇದ್ದು ಪ್ರಶ್ನೆ, ಆದ್ರೆ ಅವ್ರನ್ನ ಕೇಳಕ್ಕಾಗದೇ ಇರತಕ್ಕಂಥ ವಾತಾವರಣ ಇದೆ ಅಲ್ಲಿ. ಅಂದ್ರೆ ಅವರು ಹೋಗುವಾಗ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ, ಮತ್ತೆ ಪ್ರಶ್ನೆಗಳನ್ನ ಅಲ್ಲಿ ಇನ್ನೊಂದು ಪ್ರಶ್ನೆ ಕೇಳೋದಕ್ಕೆ ಮುಂಚೆ ಡೆಲ್ಯೂಟ್ ಆಗ್ಬಿಡುತ್ತೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು RSS ಐಡಿಯಾಲಜಿಯನ್ನು, RSS ಚಿಂತನೆಗಳನ್ನ ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆ ಇವತ್ತು ಟ್ವಿಟರ್ ಅಲ್ಲಿ ಬಯಲಾಗುತ್ತೆ, ಫೇಸ್ಬುಕ್ ಅಲ್ಲಿ ಬಯಲಾಗುತ್ತೆ. ಮತ್ತು ನಾನು ಆಗ್ಲೇ ಹೇಳಿದಾಗೆ ಗಾಂಧಿ ಕೊಂದ ಹಾಗೆ, ಪನ್ಸಾರೆ ಕೊಂದ ಹಾಗೆ, ಗೋಲ್ವಾಲ್ ದಾಬೋಲ್ಕರ್ ಅವ್ರು ಕೊಂದ ಹಾಗೆ, ಎಂಎಂ ಕಲಬುರ್ಗಿ ಅವರನ್ನು ಕೊಂದ ಹಾಗೆ, ಗೌರಿ ಲಂಕೇಶ್ ಅವರನ್ನು ಕೊಂದ ಹಾಗೆ, Chief Justice of India BR Gavai ಅವರಿಗೆ ಚಪ್ಪಲಿಲಿ ಹೊಡೆದ ಹಾಗೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಫೋನ್ ಕರೆಗಳು ಬರ್ತಾ ಇದೆ. ಸೊ ಅವ್ರೇನ್ ಹೇಳ್ತಾರೆ ಸೋಮಣ್ಣ, ಏ ಇದೆಲ್ಲ ನೀವು ಯಾಕ್ರಿ ಚರ್ಚೆ ಮಾಡ್ತೀರಾ, RSS ಬಗ್ಗೆ ಎಲ್ಲ ಯಾಕೆ ಚರ್ಚೆ ಮಾಡ್ತೀರಾ, ನೀವು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿ, ನೀವು ರಸ್ತೆಗಳ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳ್ತಾರೆ. ಇದೇ ಪ್ರಶ್ನೆಯನ್ನ ನೀವು ಬಿಜೆಪಿ ಸರ್ಕಾರ ಇದ್ದಾಗ ಏನಂತ ಹೇಳ್ತಾ ಇದ್ರಿ? ನಿಮ್ಮ ಬಿಜೆಪಿ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಏನ್ ಹೇಳ್ತಾ ಇದ್ರು? ರಸ್ತೆ ಕೇಳಬೇಡಿ, ಕಾಮಗಾರಿ ಅಭಿವೃದ್ಧಿ ಕೇಳಬೇಡಿ, ಹಿಜಾಬ್ ಬಗ್ಗೆ ಕೇಳಿ, ಲವ್ ಜಿಹಾದ್ ಬಗ್ಗೆ ಕೇಳಿ, ಲವ್ ಜಿಹಾದ್, ಹಿಜಾಬ್, ಇದ್ರ ಬಗ್ಗೆ ಕೇಳಿ, ನಮ್ಮನ್ನ ಅಭಿವೃದ್ಧಿ ಕಾರ್ಯದ ಬಗ್ಗೆ ಕೇಳಬೇಡಿ. ನಾವು ಅದಕ್ಕೆ ಅಭಿವೃದ್ಧಿ ಕಾರ್ಯಕ್ಕೆ ಬಂದಿಲ್ಲ, ನಾವು ಅಭಿವೃದ್ಧಿ ಕಾರ್ಯಕ್ಕೆ ಬಂದಿಲ್ಲ. ನಾವು ಬಂದಿರತಕ್ಕಂಥದ್ದು ಹಿಜಾಬ್ ಕಿತ್ತಾಕೋದಕ್ಕೆ, ಲವ್ ಜಿಹಾದ್ ತಡೆಯೋದಕ್ಕೆ, ಗೋ ಸಂರಕ್ಷಣೆ ಮಾಡೋದಕ್ಕೆ. ನಮ್ಮನ್ನ ರಸ್ತೆ ಮಾಡಿದೀರಾ, ಚರಂಡಿ ಮಾಡಿದೀರಾ ಅಂತ ಕೇಳಬೇಡಿ ಅಂತ ಹೇಳ್ದವ್ರು ಯಾರು? ನಳಿನ್ ಕುಮಾರ್ ಕಟೀಲ್. ಇವತ್ತು ಇದನ್ನ ಯಾವುದೇ ಗೋಧಿ ಮೀಡಿಯಾ ಪತ್ರಕರ್ತ, ಯಾವುದೇ ಒಬ್ಬ ವರದಿಗಾರ ಅಲ್ಲಿ ನಿಂತ್ಕೊಂಡು ಕೇಳೋದಿಲ್ಲ. ಬಿಜೆಪಿಯವರು ಅಧಿಕಾರದಲ್ಲಿ ಇದ್ದಾಗ ಇನ್ನು ಈ ರೀತಿ ಹೇಳ್ತಾ ಇದ್ರಲ್ಲ, ಏನಂತ, ನಮ್ಮನ್ನ ಅಭಿವೃದ್ಧಿ ಬಗ್ಗೆ ಕೇಳಬೇಡಿ, ನಾವು ಬಂದಿರೋದು ಸಂಸ್ಕೃತಿ ಉಳಿಸೋದಕ್ಕೆ, ದೇಶ ಉಳಿಸೋದಕ್ಕೆ, ಹಿಂದೂ ಧರ್ಮ ಉಳಿಸೋದಕ್ಕೆ ನಾವು ಬಂದಿರೋದಕ್ಕಂಥದ್ದು ಅಂತ ಹೇಳ್ತಾ ಇದ್ರಲ್ಲ. ಲಾಲಿಪಾಪ್ ಜರ್ನಲಿಸಂ ಮಾಡ್ತಾರೆ, ಲಾಲಿಪಾಪ್ ಚೀಪ್ತಾ ಇರ್ತಾರೆ ಜರ್ನಲಿಸಂನ. ಲಾಲಿಪಾಪ್ ಜರ್ನಲಿಸಂ ಮಾಡ್ಕೊಂಡು ಅವ್ರಿಗೆ ಬೇಕಾದ ಮಾತುಗಳನ್ನ ಹೇಳ್ತಾ ಇರ್ತಾರೆ. ಇವತ್ತು ಕಾಂಗ್ರೆಸ್, ಇವತ್ತು ಒಂದು ಟ್ವೀಟ್ ನ ಗಮನಿಸಿದೆ, ಬಿಜೆಪಿ ಬಂದ್ರೆ ಹಿಜಾಬನ್ನ ಬ್ಯಾನ್ ಮಾಡಿ ಗಲಾಟೆ ಎಬ್ಬಿಸ್ತಾರೆ, ಕಾಂಗ್ರೆಸ್ನವ್ರು ಬಂದ್ರೆ RSS ನ ಬ್ಯಾನ್ ಮಾಡಿ ಅಂತ ಹೇಳಿ ಇಲ್ಲಿ ಗಲಾಟೆ ಎಬ್ಬಿಸ್ತಾರೆ. ಸೊ ಅದನ್ನೇ ಯಾರು ಜನ ಕೇಳ್ತಾರೆ. So where is development, where is democracy, where is programs? Congress ಮತ್ತು ಬಿಜೆಪಿ ಎರಡೂ ಪಕ್ಷಗಳಿಗೂ ಹಿಂದೂ ದ್ವೇಷ ಕಾಂಗ್ರೆಸ್ ಮಾಡ್ತಾ ಇದೆ. ಆದ್ರೆ ಹಿಂದೂಗಳನ್ನ ದ್ವೇಷ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಹೇಳಿ ಬಿಜೆಪಿ ಬಿಂಬಿಸುತ್ತೆ, ಮುಸ್ಲಿಮರನ್ನ ಓಲೈಸುತ್ತೆ ಅಂತ ಹೇಳಿ ಬಿಂಬಿಸುತ್ತೆ. ನೀವು ಯಾವುದೇ ಮುಸ್ಲಿಮರನ್ನ ಹೋಗಿ ಕೇಳಿ, ಕಾಂಗ್ರೆಸ್ ನಮ್ಗೇನು ಮಾಡೇ ಇಲ್ಲ ಅಂತ ಹೇಳ್ತಾರೆ. ಮುಸ್ಲಿಮರನ್ನ ಅತಿಯಾಗಿ ದ್ವೇಷ ಮಾಡ್ತಕ್ಕಂಥ ಬಿಜೆಪಿ ಅದೇ ತಾಲಿಬಾನಿಗಳನ್ನ, ಅದೇ ತಾಲಿಬಾನಿ ಉಗ್ರರ ಸರ್ಕಾರವನ್ನ ಕರ್ಕೊಂಡ್ಬರುತ್ತೆ, ಚೀಫ್ ಗೆಸ್ಟ್ ಮಾಡುತ್ತೆ, ಮತ್ತು ಆ ಚೀಫ್ ಗೆಸ್ಟ್ ಮಾಡಿ ಮತ್ತು ಆ ಸರ್ಕಾರ ಜೊತೆ ಮಾತುಕತೆ ನಡೆಸುತ್ತೆ, ಆ ಸರ್ಕಾರ ಜೊತೆ ಒಪ್ಪಂದಗಳನ್ನ ಮಾಡ್ಕೊಳ್ಳುತ್ತೆ, ಮತ್ತು ಆ ಸರ್ಕಾರದ ಮಂತ್ರಿ ಪತ್ರಿಕಾಗೋಷ್ಠಿ ನಡೆಸಿದ್ರೆ ಆ ಪತ್ರಿಕಾಗೋಷ್ಠಿಗೆ ಮಹಿಳಾ ಪತ್ರಕರ್ತರು ಬರಬಾರ್ದು, ಪರ್ದೆ ಹಾಕಿ ಕೂರಿಸ್ತೀವಿ, ಕುತ್ಕೊಳ್ಳಿ ಅಲ್ಲಿ ಅಂತ ಹೇಳ್ತಾರೆ. ಅದನ್ನ ಕೇಳಕ್ ಹೋದ್ರೆ ಅವರು ತಾಲಿಬಾನಿಗಳು ಅವರ ಒಂದು ವಿದೇಶಾಂಗ ಆಫೀಸಲ್ಲಿ ಮಾಡ್ಕೊಂಡಿದ್ದಾರೆ, ಅವ್ರ ನಿಯಮ ಅನ್ವಯಿಸಿದೆ, ನಮ್ಮ ಇಂಡಿಯಾ ನಿಯಮ ಅನ್ವಯಿಸಲ್ಲ ಅಂತ. ಆದ್ರೆ ಅದೇ ತಾಲಿಬಾನಿಗಳು ಇರ್ತಕ್ಕಂಥ ಆಫೀಸ್ ಇಂಡಿಯಾದ ನೆಲ್ಲಲ್ಲ, ಭಾರತದ ನೆಲ್ಲಲ್ಲ, ಆ ಭಾರತದ ನೆಲದ ಪ್ರಕಾರ ತಾನೇ ಆ ಒಂದು ಎಂಬೆಸಿ ಕಾರ್ಯನಿರ್ವಹಿಸಬೇಕಾಗ, ತಾಲಿಬಾನಿಗಳ ಎಂಬೆಸಿ ಹಾಗೆ ತಾನೇ ಕಾರ್ಯನಿರ್ವಹಿಸಬೇಕಾಗಿರೋದು ಅಲ್ವಾ ಅಂತಂದ್ರೆ ಅದಕ್ಕೆ ಬಿಜೆಪಿಗಳ IT cell ಆಗ್ಲಿ, ಬಿಜೆಪಿಗಳ ಪಾಲಿ ಪಠಾಲಂಗಳಾಗ್ಲಿ, ಬುದ್ಧಿಜೀವಿಗಳಾಗ್ಲಿ ಯಾರು ಕೂಡ ಅದಕ್ಕೆ ಉತ್ತರವನ್ನ ಕೊಡೋದಿಲ್ಲ. ಸೊ ಕೊನೆಗೆ ನೆಕ್ಸ್ಟ್ ಅದನ್ನ ಪ್ಯಾಶ್ ಅಪ್ ಮಾಡ್ತಾರೆ. ಇನ್ನೊಂದು ಬರೀ ಅದು ಆಯ್ತಪ್ಪ ಎಂಬೆಸಿಯಲ್ಲಿ ಇತ್ತು ಅಂತೇಳಿ ಇನ್ನೊಂದ್ ಕಡೆ ಅದೇ ತಾಲಿಬಾನಿ ಮಿನಿಸ್ಟರ್ ಹೋದ ಕಡೆಗೆ ಅಲ್ಲೂ ಕೂಡ ಪತ್ರಕರ್ತರನ್ನ ಕೂರ್ಸಲ್ಲ, ಕೂರ್ಸಕ್ ಬಿಡಲ್ಲ ಮಹಿಳಾ ಪತ್ರಕರ್ತರನ್ನ. ಅವ್ರಿಗೆ ನೀವು ಪರ್ದೆ ಹಾಕ್ತೀವಿ, ಆ ಪರ್ದೆ ಹಿಂದೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿ ಕೂಡ ಒಪ್ಪೋದಿಲ್ಲ ಮಹಿಳಾ ಪತ್ರಕರ್ತರು.
ಅದಾದ ನಂತರ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇವರೆಲ್ಲ ಪ್ರತಿಭಟನೆ ಮಾಡಿ ಇಡೀ ದೇಶಾದ್ಯಂತ ಮಹಿಳಾ ಪತ್ರಕರ್ತರು, ಮಹಿಳಾ ದೇಶಾದ್ಯಂತ ಅಂತ ಹೇಳ್ತೀವಿ, ಅದು ಎಲ್ಲೂ ಎಲ್ಲಾಯ್ತು ಗೊತ್ತಿಲ್ಲ, ಒಟ್ಟಾರೆ ಕೆಲವರು ಧ್ವನಿ ಎತ್ತಿರ್ತಾರೆ. ಎಸ್ಪೆಷಲಿ ಎತ್ತಿದ್ದು ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ. ಸೊ ಈ ಒಂದು ಧ್ವನಿ ಎತ್ತಿದ ನಂತರ ನೆಕ್ಸ್ಟ್ ಡೇಗಳಲ್ಲಿ ಅದನ್ನ ಪ್ಯಾಚ್ ಸರಿ ಮಾಡ್ತಾರೆ. ಅಂದ್ರೆ ಅದ್ರಲ್ಲಿ ಮಿನಿಸ್ಟ್ರಿ ಇರಲ್ಲ, ಮಿನಿಸ್ಟ್ರಿ ಇರೋದ್ರಲ್ಲಿ ಬಿಡ್ಲಿಲ್ಲ, ನಂತರ ಎಲ್ಲ ಸರಿ ಮಾಡ್ದು ಅಂತ ಹೇಳ್ತಾರೆ. ಅಲ್ಲಿ ಮಹಿಳಾ ಪತ್ರಕರ್ತರ ವಿಡಿಯೋಗಳು ತೆಗೆದು ಹಾಕ್ತಾರೆ ನೋಡಿ ನಾವು ಅಂತೇಳಿ. ಸೊ ನೀವು ಈಗ ನೀವು ವಿಡಿಯೋ ಹಾಕ್ತಾ ಇದ್ದೀರಾ, ನೀವು ಎಸ್ ಅಫ್ಕೋರ್ಸ್ ಹಾಕ್ತಾ ಇದ್ದೀರಾ. So you have corrected yourself, ನೀವು ನಿಮ್ಮನ್ನ ಸರಿಪಡಿಸ್ಕೊಂಡಿದ್ದೀರಾ. ಬಟ್ ನಿಮ್ಗೆ ಈ ಅಂದ್ರೆ ಭಾರತದ ನೆಲಕ್ಕೆ ಬಂದು, ಭಾರತ ನೆಲದಲ್ಲಿ, ಸ್ವತಂತ್ರ ಭಾರತದಲ್ಲಿ ತಾಲಿಬಾನಿ ಸರ್ಕಾರ ಬಂದು ತಾಲಿಬಾನಿ ನಿಯಮಗಳನ್ನ ಜಾರಿ ಮಾಡುತ್ತೆ ಅಂತಂದ್ರೆ how dare you are ಅಲ್ವೇ? ಈ ಪ್ರಶ್ನೆ ಕೇಳ್ಬೇಕಲ್ವ? ಇದಕ್ಕೆ ಯಾರು ಕೇಳಲಿಲ್ಲ. ಸೊ ಇವತ್ತು ನಾನಾಗ್ಲೇ ಹೇಳ್ದಾಗೆ ದಾಬೋಲ್ಕರ್, ಪನ್ಸಾರೆ, ಎಂಎಂ ಕಲಬುರ್ಗಿ, ಗೌರಿ ಲಂಕೇಶ್ ಇಂಥವರೆಲ್ಲ ಕೊಲೆ ಆಗಿದ್ದಾರೆ. ನಮ್ಮ ಮುಂದೆ ಸಾಕ್ಷಿಗಳಿದ್ದಾವೆ, ಘಟನೆಗಳಿದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ಸಚಿವರಿಗೆ ಬೆದರಿಕೆ ಕರೆ ಬರುತ್ತೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಚಪ್ಪಲಿ ಹೊಡಿತಾರೆ. ಸೊ ನಾವು ಎಲ್ಲಿಗೆ ಯಾವ ಈ ಸಮಾಜವನ್ನ RSS ಮತ್ತು ಬಿಜೆಪಿ ಎಲ್ಲಿಗೂ ತಗೊಂಡು ನಿಲ್ಲಿಸಿದೆ ಅಂದ್ರೆ, ಹಮ್ಮುರಬಿ, ಈಜಿಪ್ಟ್ ದೊರೆ Hammurabi, an eye for an eye will blind the world, an eye for an eye will blind the world. ಕಣ್ಣಿಗೆ ಕಣ್ಣು, ಕಣ್ಣಿಗೆ ಕಣ್ಣು, ಏಟಿಗೆ ಏಟು, ಏಟಿಗೆ ಏಟು, ಕೊಲೆಗೆ ಕೊಲೆ ಅಂತ ಹೋದ್ರೆ ಈ ಜಗತ್ತು ಕುರುಡಾಗ್ಬಿಡುತ್ತೆ, ಈ ಜಗತ್ತು ಸ್ಮಶಾನ ಆಗ್ಬಿಡುತ್ತೆ ಅಂತ ಹೇಳಿ ಹಮ್ಮುರಬಿ ಹೇಳ್ತಾನೆ. And same philosophy advocated by Mahatma Gandhi. So ಇಲ್ಲಿ ನೀವು ಅವ್ರು ಹೊಡೆದ್ರು ನಾವು ಹೊಡಿತೀವಿ, ಅವ್ರು ಕೊಂದ್ರು ನಾವು ಕೊಲ್ತೀವಿ, ಅವ್ರ ಕಣ್ ಕಿತ್ತಾಕ್ರು ನಾವು ಕಣ್ ಕಿತ್ತಾಕ್ತೀವಿ, ಅವ್ರ ಬಾಯಿ ಸೀಳಿದ್ರು ನಾವು ಸೀಳ್ತೀವಿ, ಗಂಟ್ಲು ಸೀಳ್ತೀವಿ. ಸೊ ಕೊನೆಗೆ ಹೋಗಿ ಎಲ್ಲಿ ನಿಲ್ತೀವಿ ನಾವು? Where we will stand? So the world will become graveyard. All men and women will become blind. So ಇದು RSS ಅರ್ಥ ಆಗಲ್ವಾ, ಬಿಜೆಪಿ ಅರ್ಥ ಆಗಲ್ವಾ? ಇಲ್ಲ. ಬಿಜೆಪಿ ಮತ್ತು RSSಗೆ ಹಿಂದುತ್ವ, ಹಿಂದೂ ಧರ್ಮ, ನಾನು ಆಗ್ಲೇ ಹೇಳ್ದೆ, ಈ ಹಿಂದೂ ಧರ್ಮದ ಮೋಸ್ಟ್ ಕ್ರಿಟಿಕ್ ಸ್ವಾಮಿ ವಿವೇಕಾನಂದ. ಸೊ ಸ್ವಾಮಿ ವಿವೇಕಾನಂದ ನಾನು ಪ್ರತಿದಿನ ಓದ್ತೀನಿ. 5 ಸಂಪುಟಗಳಿದೆ, 5 ಸಂಪುಟಗಳನ್ನ ನಾನು ಓದಿದ್ದೀನಿ. ಅಷ್ಟು ಚೆನ್ನಾಗಿ ನಾನು ಅವ್ರ ಧರ್ಮವನ್ನು ಅರ್ಥ ಮಾಡ್ಕೊಂಡೆ. ಏನು ಸ್ವಾಮಿ ವಿವೇಕಾನಂದ ಹೇಳ್ತಕ್ಕಂಥದ್ದು, ಇದು ಸ್ವಾಮಿ ವಿವೇಕಾನಂದ ಅವರು ಏನು ಚಿಕಾಗೋ ಭಾಷಣದಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಯಾವಾಗಲೂ ನೋಡಿ ಬಹಳ ಸ್ಪಷ್ಟವಾಗಿದ್ದು, ಇದು RSS peddle ಮಾಡ್ತಕ್ಕಂಥ, ಬಿಜೆಪಿ ಪೆಡ್ಲ್ ಮಾಡ್ತಕ್ಕಂಥ ವಿಚಾರಗಳು ಇದು ಅವರ ಒಂದು ವಿಚಾರ. ಪೇಜ್ ನಂಬರ್ ಇದು ಹೇಳ್ಬಿಡ್ತೀನಿ, ನೀವು ಯಾರು ಬೇಕಾದ್ರೂ ನೋಡ್ಬೋದು. ಸ್ವಾಮಿ ವಿವೇಕಾನಂದರ ಕೃತಿ ಶ್ರೇಣಿ, ಇವರು ರಾಮಕೃಷ್ಣ ಆಶ್ರಮ ಹೊರಡಿಸಿರೋದು, ಪೇಜ್ ನಂಬರ್ 7, page number 7 ನೀವು ಓದ್ಬೋದು. ಹೇಳ್ತಾರೆ, ಬಾವಿ ಕಪ್ಪೆ ನನ್ನ ಬಾವಿಗಿಂತ ದೊಡ್ಡದು ಯಾವುದೂ ಇರೋಕ್ ಸಾಧ್ಯವಿಲ್ಲ, ಇದಕ್ಕಿಂತ ದೊಡ್ಡದು ಯಾವುದೂ ಇರಲಾರದು, ಇವನೊಬ್ಬ ಸುಳ್ಳುಗಾರ, ಇವನನ್ನು ಹೊರಗೆ ನೂಕಿ. RSS ಗಿಂತ ಒಳ್ಳೆ ಸಂಸ್ಥೆ ಯಾವುದೂ ಇಲ್ಲ, RSS ದೇಶಭಕ್ತ, RSS ಗಿಂತ ದೇಶಭಕ್ತ ಯಾರು ಇಲ್ಲ, ಉಳಿದವ್ರನ್ನೆಲ್ಲ ಹೊರಗೆ ನೂಕಿ, ಸಾಯಿಸಿ, ಕೊಲ್ಲಿ, ಚಪ್ಲಿಲ್ ಹೊಡೀರಿ. ಬಾವಿ ಕಪ್ಪೆಗಳು RSS BJP ಬೆಂಬಲಿಗರು ಹೇಳ್ತಾರೆ. ಸ್ವಾಮಿ ವಿವೇಕಾನಂದ ಮುಂದುವರೆದು ಹೇಳ್ತಾರೆ, ಯಾವಾಗಲೂ ನಮ್ಮ ಮುಂದಿರುವ ಕಷ್ಟ ಇದೆ. ನಾನೊಬ್ಬ ಹಿಂದೂ, ನಾನು ನನ್ನ ಸಣ್ಣ ಬಾವಿಯಲ್ಲಿ ಕುಳಿತುಕೊಂಡು ಜಗತ್ತೆಲ್ಲ ಈ ನನ್ನ ಬಾವಿ ಎಂದು ಯೋಚಿಸುತ್ತಿರುವೆ. ಕ್ರೈಸ್ತರು ತಮ್ಮ ಪುಟ್ಟ ಬಾವಿಯಲ್ಲಿ ಕುಳಿತುಕೊಂಡು ಪ್ರಪಂಚವೆಲ್ಲ ಇಷ್ಟೇ ಎಂದು ತಿಳಿಯುವರು. ಮಹಮ್ಮದಿಯರು ತಮ್ಮ ಪುಟ್ಟ ಬಾವಿಯಲ್ಲಿ ಕುಳಿತು ಪ್ರಪಂಚವೆಲ್ಲ ಇಷ್ಟೇ ಎಂದು ತಿಳಿಯುವರು. ನಮ್ಮ ನಮ್ಮ ಪುಟ್ಟ ಪುಟ್ಟ ಪ್ರಪಂಚಗಳ ಗೋಡೆಗಳನ್ನು ಹೊಡೆದು ಹಾಕಲು ಮಹತ್ತಾದ ಪ್ರಯತ್ನಗಳನ್ನು ನಡೆಸುತ್ತಿರುವ ಅಮೆರಿಕನ್ನರೇ, ನಿಮಗೆ ಕೃತಜ್ಞತೆಗಳು. ಈ ನಿಮ್ಮ ಗುರಿಯನ್ನು ಸಾಧಿಸಲು ಭಗವಂತ ನಿಮಗೆ ಸಹಾಯ ಮಾಡುವೆಂದು ಆಶಿಸುತ್ತೇನೆ. ಸೊ ಚಿಕಾಗೋ ಧರ್ಮ ಸಮ್ಮೇಳನ ಹೇಳ್ತಾರೆ, ಈ ಗೋಡೆಗಳನ್ನು ಹೊಡಿಬೇಕು ಅಂತೇಳಿ. ಇವತ್ತು ನಾವೇನ್ ಮಾಡ್ತಾ ಇದೀವಿ? ಗೋಡೆಗಳು ಹೊಡಿತಾ ಇದೀವಾ? ಸ್ವಾಮಿ ವಿವೇಕಾನಂದ ಹೇಳಿದ ಗೋಡೆಗಳನ್ನು ಹೊಡಿತಾ ಇದೀವ ನಾವು? ಏನ್ ಮಾಡ್ತಾ ಇದೀವಿ? ಗುಂಡು ಹೊಡಿತಾ ಇದೀವಿ, ಚಪ್ಪಲಿ ಹೊಡಿತಾ ಇದೀವಿ, ಚಪ್ಪಲಿ ಎಸೀತಾ ಇದೀವಿ. ಪ್ರಿಯಾಂಕ್ ಖರ್ಗೆ ಏನಾದ್ರು ನಿಮ್ಮ ನಿಮ್ಮ ನ್ಯೂನ್ಯತೆಗಳನ್ನ, ನಿಮ್ಮ ದೋಷಗಳನ್ನ ಹೇಳಿದ್ರೆ ನೀವು ಅವ್ರಿಗೆ ಫೋನ್ ಮಾಡಿ ಹೆದರ್ಸ್ತೀರಾ ಮಿನಿಸ್ಟರ್ಗೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಚಪ್ಪಲಿ ಹೊಡಿತೀರಾ. So most intolerant, most intolerant we become, most intolerant. So ಇದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು. ಈ ಸವಾಲನ್ನು ಹೇಗೆ ಗೆಲ್ತೀವಿ ಅನ್ನೋದೇ ನಮ್ಗಿರೋ, ನಾವು ಹಿಂದೂಗಳಾಗ್ಬೇಕು, ಧರ್ಮ ಸಹಿಷ್ಣುಗಳಾಗಬೇಕು, ವಸುದೈವ ಕುಟುಂಬಕ್ಕನ್ನ ನಮ್ಮ ತತ್ವ ಆಗ್ಬೇಕು. ಎಲ್ಲವನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ, ಎಲ್ಲರಿಗಿಂತ ನಾವು ಸರ್ವಶ್ರೇಷ್ಠ. ಈ ಶ್ರೇಷ್ಠತೆ ವ್ಯಸನ ಇದೆಯಲ್ಲ, ಅದು ಡೇಂಜರ್. ಸೊ ಇದು ಎಲ್ಲಿಗೆ ಯಾವಾಗ ಎಂಡ್ ಆಗುತ್ತೆ ಗೊತ್ತಿಲ್ಲ. ಸೊ ಇದಕ್ಕೆ ಹೆಚ್ಚು ಪೆಟ್ರೋಲ್ ಹಾಕಿ ಬೆಂಕಿ ಹಾಕ್ತಾ ಇದಾರಲ್ಲ RSS ಮತ್ತು BJP. So ಇದು ಈ ಬೆಂಕಿ ಆರ್ಸೋಕ್ ಸಾಧ್ಯ, ಯಾರ ಕೈಲಿ ಸಾಧ್ಯ? ಇವತ್ತು ಇಡೀ ಭಾರತವನ್ನು ಗಮನಿಸಿದ್ರೆ ಯುವಕರಿಗೆ ಕೆಲಸ ಇಲ್ಲ, ಯುವಕರಿಗೆ ಯುವತಿಯರ ಕೆಲಸ ಇಲ್ಲ. ಅವ್ರಿಗೇನ್ ಕೆಲಸ ಕೊಟ್ಟಿದೀವಿ ಅಂತಂದ್ರೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, RSS, RSS, ಜೈ ಶ್ರೀರಾಮ್, RSS, ಜೈ ಶ್ರೀರಾಮ್, RSS. ಕೊನೆಗೆ ಹೋಗಿ ಎಲ್ಲಿ ಮುಟ್ತೀವಿ ಅಂದ್ರೆ, ಒಂದು ವಿಡಿಯೋ ಇದೆ ನೋಡಿ, ಒಂದು ವಿಡಿಯೋ ಇದೆ ನೋಡಿ. ಎಲ್ಲೂ ಮುಟ್ತೀವಿ ನಾವು ಅಂತಂದ್ರೆ, ಒಬ್ಬ ಬರ್ತಡೇ ಮಧ್ಯಪ್ರದೇಶದ ಒಬ್ಬ BJP ಇವನು ಶಾಸಕ ಸಚಿವ ಅನ್ಸುತ್ತೆ, ಅವನು ಬರ್ತಡೇಯನ್ನು ಬೀದಿಲಿ ಆಚರಿಸ್ಬೇಕು ಅಂತಾನೆ. ಅದಕ್ಕೆ ಪೊಲೀಸ್ ಆಫೀಸರ್, ಮಹಿಳಾ ಪೊಲೀಸ್ ಆಫೀಸರ್ ಹೇಗೆ ತಡೀತಾಳೆ? ಆ ತಡೆಯಕ್ಕೆ ಹೋದಾಗ ನೀನು ಹಿಂದೂ ಧರ್ಮದ ವಿರೋಧಿ, ನೀನು ಹಿಂದೂ ಧರ್ಮದ ವಿರೋಧಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗ್ತಾರೆ. ಆಗ ಪೊಲೀಸ್ ಅಧಿಕಾರಿ, ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಮಾಡಕ್ ಬಿಡಲ್ಲ, ನಾನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ನೋಡಿ,
सनातन का विरोध है।
ರಸ್ತೆಯಲ್ಲಿ ಬರ್ತ್ಡೇ ಮಾಡಕ್ ಬಿಡಿ ಅಂತ ಹೇಳೋದು, ರಸ್ತೆಯಲ್ಲಿ ಪೆಂಡಾಲ್ ಹಾಕಕ್ ಬಿಡಿ ಅಂತ ಹೇಳ್ತಕ್ಕಂಥದ್ದು, ಡಿಜೆ ಹಾಕಕ್ ಬಿಡಿ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೆ ನೀವು ಬಿಡ್ಲಿಲ್ಲ ಅಂದ್ರೆ ನೀವು ಧರ್ಮ ವಿರೋಧಿಗಳು, ನೀವು ಹಿಂದೂ ಧರ್ಮ ವಿರೋಧಿಗಳು, ಜೈ ಶ್ರೀರಾಮ್ ಅಂತ ಘೋಷಣೆ ಕೊಡ್ತಾರೆ. ಇಲ್ಲಿ ಬಂದು ನಿಂತಿದೆ ದೇಶ. ಈ ದೇಶನ ಜೈ ಶ್ರೀರಾಮನೇ ಕಾಪಾಡಬೇಕು. ಈ ಕಾರ್ಯಕ್ರಮ ನೋಡ್ತಾ ಇರೋನ್ನ ಜೈ ಶ್ರೀರಾಮನೇ ಕಾಪಾಡಬೇಕು. ನಮಸ್ಕಾರ.